ನಮಸ್ಕಾರ ಸ್ನೇಹಿತರೆ, ಈ ದಿನ ಹೊರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕು ಅನ್ನೋದು ನನಗೆ ತುಂಬ ಇಷ್ಟ. ಆದ್ದರಿಂದ ಅವರ ಬಗ್ಗೆ ಮಾತನಾಡ್ತಾ ಇದ್ದೀನಿ. ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅವರು ಚಿಕ್ಕ ವಯಸ್ಸಿನಿಂದ ಅವರ ತಂದೆ ತಂದೆಯವರ ಹತ್ರ ಜೊತೆಯಲ್ಲಿ ನಾಟಕದ ಕಂಪ್ನಿಯಲ್ಲಿ ಅವರು ನಾಟಕ ಆಡುವಾಗ ಎಲ್ಲೆಲ್ಲಿ ಹೋಗ್ತಾರ ಅಲ್ಲಿ ಅವ್ರ ಜೊತೇಲಿ ಅವ್ರ ತಂದೆ ಜೊತೇಲಿ ಹೋಗಿ ನಾಟಕ ಆಡೋದು, ಮತ್ತು ಅವ್ರ ಮುಂದೆ ಕುಂತ್ಕೊಂಡು ಹಾರ್ಮೋನಿಯನ್ನೆಲ್ಲ ಬಾರಿಸ್ತಿದ್ರಂತ ಆಗ ನಮ್ಮ ತಂದೆಯವರು ಕಾಲದಲ್ಲಿ ಹೇಳ್ತಿದ್ರು. ಇಲ್ಲಿ ಗುಂಡ್ಲುಪೇಟೆಗೆ ಒಂದು ಸರಿ ಬಂದಿದ್ರಂತ ಅವರು, ಬೀಡು ಬೀಡು ಅಂತೇಳಿ ಅಲ್ಲಿ ಒಂದು ನಾಟಕ ಆಯ್ತಂತ ಅಲ್ಲಿಗೆ ಬಂದಿದ್ರಂತ. ಆ ಥರದಲ್ಲಿ ಬೆಳೆದಂಥ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಇವತ್ತಿನ ದಿನ ಇಡೀ ನಮ್ಮ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲೇ ನಂಬರ್ ಒನ್ ಅಂಥೇಳಿ ಹೊರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಪದ್ಮಭೂಷಣ ಮತ್ತು ಒಳ್ಳೊಳ್ಳೆ ಪ್ರಶಸ್ತಿಯನ್ನು ತೆಗೆದುಕೊಂಡಂಥ ಏಕೈಕ ಕಲಾವಿದರು ಅಂದ್ರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣನವರು. ಅವರ ಹೆಸರು ಇವತ್ತಿಗೂ ನಮ್ಮ ಮನದಲ್ಲಿ ಸ್ಫೂರ್ತಿಯಾಗಿದೆ. ಆ ಡಾಕ್ಟರ್ ರಾಜ್ಕುಮಾರ್ ಅಂದರೆ ನಮ್ಗೆ ತುಂಬ ಒಂಥರ ತುಂಬ ಪ್ರೀತಿ. ಯಾಕೆ ಅಂದರೆ ಅವರ ಫಿಲಮ್ಗಳೇ ಆಗಲಿ ಯಾವುದನ್ನೇ ಆಗಲಿ ನಾವು ಪ್ರತಿಯೊಂದನ್ನು ನಾವು ಫಿಲಮ್ಗಳೆಲ್ಲ ಹೋಗಿ ನೋಡ್ತಾ ಇದ್ದೋ. ಆವಾಗ ಬಂಗಾರದ ಮನುಷ್ಯ, ಬೇಡರ ಕಣ್ಣಪ್ಪ ಅವೆಲ್ಲ ಬಂದಾಗ ಬರ್ತಾ ಇದ್ದಾಗ ಸಣ್ಣ ಸಣ್ಣ ಇದರ ಥಿಯೇಟ್ರುಗಳಲ್ಲಿ ಬಟ್ಟೆ ಟೆಂಟ್ ಇತ್ತು. ಒಂದು ನಮ್ಮ ಗುಂಡ್ಲುಪೇಟೆಯಲ್ಲಿ ಮಾದೇವ ನಾಯಕರ ಒಂದು ಟೆಂಟ್ ಇತ್ತು ಅವ್ರ ಮನೆ ಮುಂದೆಗಡೆನೆ ಒಂದು ಬಟ್ಟೆ ಟೆಂಟು. ಅಲ್ಲಿ ನಾವು ನೋಡಿ ಒಂದು ಸಾರಿ ನಾಲ್ಕಾಣೆ ಕೊಟ್ಬಿಟ್ಟು ಹೋದ್ರೆ ಪುನಃ ಇನ್ನೊಂದು ಎರಡು ಮೂರು ಸಾರಿ ಫ್ರೀಯಾಗಿ ನೋಡ್ತಿದ್ದೋ. ಪಾಪ ಅವ್ರು ಏನು ಮಾತನ್ನೇ ಆಡ್ತಿದ್ದಿಲ್ಲ, ಈ ಕಡೆ ಆ ಕಡೆಯಿಂದ ಸಂಧಿ ನುಗ್ಕೊಂಡು ಹೋಗ್ತಾರೆ ಅವರು, ನಿಂಗ್ನಾಡೋರು ಪಾಪ ಅವರು. ಆ ಥರದಲ್ಲಿ ನಾವು ನೋಡ್ತಿದ್ದವರು ಅಣ್ಣವರ ಫಿಲಮ್ನ. ಇವತ್ತು ಹೇಳಬೇಕು ಅಂದ್ರೆ ಅಣ್ಣವ್ರ ಫ್ಯಾಮಿಲಿ ತುಂಬ ದೊಡ್ಡ ಮನೆಯ ಫ್ಯಾಮಿಲಿ. ಇವತ್ತು ನಾವು ಅದನ್ನು ನೆನೆಸ್ಕೊಂಡ್ರೆ ನೋಡಿ, ಪುನೀತ್ ರಾಜ್ಕುಮಾರ್ ಅವರನ್ನು ನೆನೆಸ್ಕೊಂಡ್ರೆ ನಮ್ಗೆ ತುಂಬ ದುಃಖನೇ.
ಅಣ್ಣವ್ರನ್ನ ನೀವು ಯಾವ ಥರ ನೋಡಿದಾರಾ?
ಅಣ್ಣವ್ರನ್ನ ನಾನು ನೋಡಿದ್ದೀನಿ, ರಿಯಲ್ ರಿಯಲ್ ನೋಡಿದ್ದೀನಿ.
ರಿಯಲಾಗಿ? ಎಲ್ಲಿ?
ಇಲ್ಲಿ ಕಳ್ಳಲೆ ಕಳ್ಳಲಲ್ಲಿ ಒಂದು ಫಿಲಮ್ ಆಗ್ತು ನೋಡಿ, ಕಳ್ಳಲ್ಲಿ ಒಂದು ಸರಿತಾ ಜೊತೆಲಿ ಒಂದು ಫಿಲಮ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಆ ಫಿಲಮಲ್ಲಿ ಹೋಗಿ ನೋಡಿದ್ದೀನಿ ನಾನು. ಇಲ್ಲಿಂದ ಗುಂಡ್ಲುಪೇಟೆಯಿಂದ ಸೈಕಲ್ ಹೊಡ್ಕೊಂಡು ಹೋಗಿದ್ದೀನಿ.
ಹ್ಞೂ ಹ್ಞೂ
ಸೈಕಲ್ ಹೊಡ್ಕೊಂಡು ಹೋಗಿ ಅಣ್ಣವ್ರನ್ನ ಡೈರೆಕ್ಟಾಗಿ ನಾನು ಆ ಪೂಜೆ ಮಾಡಿ ತೇರು ಎಳಿತಾ ಇರ್ತಾರೆ, ಅವಾಗ ಹೋಗಿ ಸರಿತಾ ಅವ್ರ ಜೊತೆಲಿದ್ದಾಗ ನಾನು ನೋಡಿದ್ದೀನಿ.
ಹ್ಞೂ ಹ್ಞೂ
ಅವ್ರ ಪಕ್ಕದಲ್ಲೇ ನಿಂತ್ಕೊಂಡು ನೋಡಿದ್ದೀನಿ ನಾನು ಅವಾಗ.
ಹ್ಞೂ
ನೋಡ್ಕೊಂಡು ಅಲ್ಲಿಂದ ಬಂದು ಮತ್ತು ಇವರು ಮೈಸೂರು ಲೋಕೇಶ್ ಅವರು ಅವ ಒಂದು ಮೂರು ನಾಲ್ಕು ಜನ ಆ್ಯಕ್ಟ್ರಸ್ನೆಲ್ಲ ಮಾತಾಡ್ಸ್ಕೊಂಡು ನಾನು ಬಂದಿದ್ದೀನಿ.
ಹ್ಞೂ ಹ್ಞೂ
ನನಗೆ ಫಿಲಮ್ಮು ಜನ ಇವರು ಆ್ಯಕ್ಟ್ರಸ್ನ ನೋಡಬೇಕು ಅಂದ್ರೆ ತುಂಬ ಕಾಳಜಿ ಆವಾಗ ಮನಸ್ಸು. ಇಲ್ಲಿಂದ ಸೈಕಲ್ ಹೊಡ್ಕೊಂಡು ನಾನು ಕಳಲೆಗೆ ಹೋಗಿದ್ದೆ.
ಹ್ಞೂ ಅಣ್ಣವ್ರ ಬಗ್ಗೆ ಮಾತಾಡಿ.
ಆ ಕಾಮನ ಬಿಲ್ಲು ಅಂತೇಳಿ ಫಿಲಮ್ ಅದು. ಆದ್ದರಿಂದ ಇವತ್ತು ನಮ್ಮ ಹೊರನಾಟ ಡಾಕ್ಟರ್ ರಾಜ್ಕುಮಾರ್ ಅಣ್ಣನವರು ಅಣ್ಣವರು ಅವರ ಅಭಿಮಾನಿಗಳು ಅವರು ಏನು ಹೇಳಬೇಕು ಅಂತ ಇದ್ದರೆ ನೋಡಿ, ಪ್ರತಿಯೊಬ್ಬರಿಗೂ ಅವರು ಯಾವಾಗಲೂ ಅಷ್ಟೇ ನನ್ನ ಅಭಿಮಾನಿ ದೇವರುಗಳೇ ಅಂದರೆ ಸಾಕು, ಅವರು ಅಷ್ಟೇ ಸಂತೋಷ ಇರ್ತಿತ್ತು ಸ್ಫೂರ್ತಿಯಾಗಿ. ಆದ್ದರಿಂದ ಇವತ್ತು ನಮ್ಮ ಕನ್ನಡದ ಡಾಕ್ಟರ್ ರಾಜ್ಕುಮಾರ್ ಅವರ ಮಾತನ್ನು ನಾನು ನೆನೆಸ್ಕೋಬೇಕು ಅಂತೇಳಿ ನನಗೆ ತುಂಬ ಸಂತೋಷ ಆಯ್ತದ. ಅವ್ರು ಎಲ್ಲೇ ಇರಲಿ, ಹೇಗೆ ಇರಲಿ, ಇವತ್ತು ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ, ಇದೇ ಮಣ್ಣಲ್ಲಿ, ಇದೇ ಇದೇ ನಮ್ಮ ಡಿಸ್ಟಿಕ್ಕಲ್ಲಿ ಚಾಮರಾಜನ ಡಿಸ್ಟಿಕ್ ಸೇರಿದವರು ಅವರು. ಆದ್ದರಿಂದ ಇಡೀ ಎಲ್ಲ ಕಲಾವಿದರು ನಮ್ಮ ಈ ಚಾಮರಾಜನಗರ ಡಿಸ್ಟಿಕ್ಗೆ ಸೇರಿದವರು, ಎಲ್ಲ ದೊಡ್ಡ ದೊಡ್ಡ ನಟರು. ಹೇಳಬೇಕು ಅಂದರೆ ನನಗೆ ತುಂಬ ಸಂತೋಷ ಆಯ್ತದೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಆ ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಟ್ಟು ಚೆನ್ನಾಗಿಟ್ಟಿರಲಿ ನಮ್ಮ ಅಣ್ಣವ್ರನ್ನ ಅಂತ ಹೇಳ್ತಾ ನಾನು ಪ್ರತಿ ದೇವರಿಗೂ ನಾನು ನಮಸ್ಕಾರ ಮಾಡ್ತಾಯಿದ್ದೀನಿ. ಆದ್ದರಿಂದ ನೋಡಿ, ಅಣ್ಣವ್ರ ಬಗ್ಗೆ ಮಾತಾಡಬೇಕು ಅಂದ್ರೆ ನನಗೆ ತುಂಬ ಸಂತೋಷ. ಆದ್ದರಿಂದ ನಾನು ಇವತ್ತು ಅಣ್ಣವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಣ್ಣವರು ವೀರಪ್ಪನ ಒಂದು ಸತಿ ಇದೇ ನೋಡಿ, ಈಗ ಬರ್ತಾ ಭೀಮನ ಅಮಾವಾಸ್ಯೆ ಈ ಇಪ್ಪತ್ನಾಲ್ಕಕ್ಕೆ, ಅದೇ ಥರ ಭೀಮನ ಅಮಾವಾಸ್ಯೆ ದಿನ ಅವರನ್ನು ಗಾಜನೂರಲ್ಲಿ ಅಣ್ಣವ್ರನ್ನ ತಗೊಂಡು ಎತ್ಕೊಂಡು ಹೋದಾಗ ನಾನು ಇಲ್ಲೇ ಪಕ್ಕದಲ್ಲಿ ಒಂದು ಜಮೀನಲ್ಲಿ ಇದ್ದೆ. ನಾನು ನಮ್ಮ ಜಮೀನಲ್ಲಿ ಆವಾಗ ಇದ್ದಾಗ ನೋಡಿ, ನಮ್ಮ ಹತ್ರ ಟಿ ವಿ ಇರಲಿಲ್ಲ, ಏನೂ ಇರಲಿಲ್ಲ, ಮೊಬೈಲ್ ಇರಲಿಲ್ಲ. ಪಕ್ಕದ ತೋಟಕ್ಕೋಸ್ಕರವಾಗಿ ನಾನು ಅಣ್ಣವ್ರನ್ನ ಆ ವಾರ್ತೆ ಎಂಟು ಗಂಟೆ ವಾರ್ತೆ ನೋಡೋಕ್ಕೋಸ್ಕರ ಹೋಯ್ತಾ ಇದ್ದೆ ನಾನು ಅವಾಗ. ಡೈಲಿ ಹೋಯ್ತಾ ಹೋಯ್ತಾ ನಾನು ಒಂದು ಗಾಡೀಲಿ ನನ್ನ ಎರಡು ಸಣ್ಣ ಮಕ್ಕಳು, ನನ್ನ ಹೆಂಡತಿ, ನಾಲ್ಕು ಜನನೂ ನಾವು ಗಾಡೀಲಿ ಹೋಯ್ತಾ ಇದ್ದೋ. ಒಂದು ಸತಿ ಅಣ್ಣವ್ರು ನೋಡೋಕೆ ಹೋಗಿ ಗಾಡೀಲಿ ಹೋಯ್ತಾ ಹೋಯ್ತಾ ಗಾಡೀಲಿ ಬಿದ್ದು ಬಿಟ್ಟಿದೆ. ಆ ಕಡೆಯಿಂದ ಒಂದು ಲಾರಿ ಬಂದ್ಬಿಡ್ತು. ನಂಗೆ ಭಯ ಆಯಿತು. ದೇವ್ರು ನೋಡಿ ಅಣ್ಣವರೇ ಅದನ್ನು ತಪ್ಪಿಸಿದ್ರು. ನಮ್ಮ ಕೈಯಿಂದ ಪಕ್ಕದಲ್ಲಿ ಹರ್ಕೊಂಡೋಯ್ತು, ನಮ್ಗೇನು ಆಗಲಿಲ್ಲ. ನಾನು ಆವಾಗ ನೆನೆಸ್ಕೊಂಡೆ, ಅಣ್ಣವ್ರಿಗೆ ಒಳ್ಳೇದಾಗತ್ತೆ, ಏನೂ ಆಗಲ್ಲ, ಅಣ್ಣವ್ರು ಬಂದೇ ಬರ್ತಾರ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು. ಅದೇ ಥರ ಅಣ್ಣವರು ಸುರಕ್ಷಿತವಾಗಿ ಬಂದರು. ಬಂದು ನಮ್ಮ ಎಲ್ಲ ಇಡೀ ಕರ್ನಾಟಕದ ಜನತೆಗೆಲ್ಲ ಅವರನ್ನು ಅವರ ನೋಡಿ ತುಂಬ ಸಂತೋಷಪಟ್ಟರು. ಅದೇ ರೀತಿ ನಾವು ನೋಡಿದ್ದೀವಿ. ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಇನ್ನೂ ಚೆನ್ನಾಗಾಗಲಿ. ಅವ್ರ ಮನೆ, ಅವರ ಮಕ್ಕಳು ಇನ್ನೂ ಇಬ್ಬರಿದ್ದಾರೆ ಪಾಪ. ರಾಘವೇಂದ್ರ ರಾಜ್ಕುಮಾರ್ ಅವ್ರಿಗೆ ಅನಾರೋಗ್ಯದಿಂದ ಇದ್ದಾರೆ ಪಾಪ. ಅವ್ರ ದೇವರು ಒಳ್ಳೇದು ಮಾಡಲಿ ಅವ್ರಿಗೆ, ಅವ್ರ ಮಕ್ಕಳು ಚೆನ್ನಾಗಿರಲಿ, ಅವ್ರ ಕುಟುಂಬದ ಎಲ್ಲರಿಗೂ ನಾನು ಆ ದೇವರಲ್ಲಿ ಬೇಡ್ಕತ್ತಾ ಈ ಅಣ್ಣವರ ಮನೆತನಕ್ಕೆ ಒಳ್ಳೇದಾಗಲಿ ಅಂತೇಳಿ. ಯಾಕೆಂದರೆ ಅಣ್ಣವರು ಅಂದ್ರೆ ನನಗೆ ತುಂಬ ಅಭಿಮಾನಿ, ನಾನು ರಾಜ್ ರಾಜ್ಕುಮಾರ್ ಅಣ್ಣವರ ಅಭಿಮಾನಿ ನಾನು. ಆದ್ದರಿಂದ ಅವರ ಅಭಿಮಾನಿತಕ್ಕಾಗಿ ನಾನು ಇದುವರೆಗೂ ನಾನು ಅವರನ್ನೇ ಫಿಲಮ್ಗಳು ನೋಡ್ಕೊಂಬತ್ತಾ ಪ್ರತಿಯೊಬ್ಬರು ನಾನು ಹೇಳ್ತಾ ಇಡೀ ನಮ್ಮ ಕರ್ನಾಟಕ ಜನತೆಗೆಲ್ಲ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಅಣ್ಣವರ ಅಭಿಮಾನಿ.